koppal ದಲ್ಲಿ ಉಪಲೋಕಾಯುಕ್ತ veerappa ರೌಂಡ್ಸ್ belavinall ದಲ್ಲಿರುವಂತಹ APMC ಮಾರುಕಟ್ಟೆಗೆ ಭೇಟಿ ನೀಡಿದ್ದಾರೆ. ಉಪಲೋಕಾಯುಕ್ತರ ಎದುರು ಸಮಸ್ಯೆಯನ್ನ ಹೇಳ್ಕೊಂಡ ಜನರು ಮಾರುಕಟ್ಟೆ ಅವ್ಯವಸ್ಥೆ ಕಂಡು ಉಪಲೋಕಾಯುಕ್ತ ಗರಂ ಆಗ್ಬಿಟ್ಟಿದ್ದಾರೆ. ಮಾರುಕಟ್ಟೆ ಕಾರ್ಯದರ್ಶಿ siddayyaswamy ಮೇಲೆ ಗರಂ ಆಗಿರುವುದು ವಿದ್ಯುತ್, ನೀರು, ಶೌಚಾಲಯ ಸಮಸ್ಯೆ ಕಂಡು ಕೆಂಡಾಮಂಡಲರಾಗಿದ್ದಾರೆ. ಶೌಚಾಲಯಕ್ಕೆ ಒಂದು ಬಲ್ಬ್ ಹಾಕೋಕೆ ಹಣ ಇಲ್ವಾ ಅಂತ ಕಿಡಿಕಾರಿದ್ದಾರೆ. ಬಲ್ಬ್ಗೆ ಹಣ ನೀಡೋದಕ್ಕೆ ಮುಂದಾದ ಉಪಲೋಕಾಯುಕ್ತ veerappa APMC ಕಾರ್ಯದರ್ಶಿ siddayyaswamy ಸಹಾಯಕ ನಿರ್ದೇಶಕರ ವಿರುದ್ಧ ಕ್ರಿಮಿನಲ್ ಕೇಸನ್ನು ದಾಖಲಿಸೋಕೆ ಇದೇ ಸಂದರ್ಭದಲ್ಲಿ ಸೂಚನೆ ಕೊಟ್ಟಿದ್ದಾರೆ.
ಡಂಪ್ ಮಾಡ್ಬಿಟ್ಟು ಎಲ್ಲ ಡೆಲಿವರಿ ಮಾಡಿ ಆಚೆ ಹೋಗ್ಬೇಕು. ಹೋಗ್ಬೇಕು ಮಾಡಿಲ್ಲ ಮಾನ್ಯತೆ. ಎಲ್ಲಿ ಎಷ್ಟು ಜನ ಇಟ್ಟಿದ್ದೀರಿ ಇಲ್ಲಿ? ಈಗೆಲ್ಲ ನೋಡ್ಕೊಳ್ಳೋಕೆ ಎಷ್ಟು ಜನ ಇಟ್ಟಿದ್ಯಾ? ಯಾರು ಎಲ್ಲವರು? ಯಾರು ಇಲ್ಲ, ಬರ್ತಾ ಇಲ್ಲ. ಹಿಂಗ್ ನೋಡು, ಹಿಂಗ್ ನೋಡಿಲ್ಲ, ಎಲ್ಲಿದ್ದಾರೆ? ಎಲ್ಲ
ಹಂಗ
ಎಲ್ಲಾರು ಬಿಟ್ಟಿದ್ರು.
ಹಿಂದಾರ ಯಾರೋ ಕೆಮ್ಮಕತ್ತಿದಾರ
ನೋ ಅವೇರ್ನೆಸ್ ಹೋಗ, ನೋ ಕಮಿಷನ್ ಬೋರ್ಡ್ ತಗೋಬಾರ್ದು, ಬೋರ್ಡ್ ಇರಲಿಲ್ಲ. ಅವ್ರ ಕಡೆ ನೋಡ್ತೀನಿ ನೀನು.
ಸರ್ ಬರ್ರಿ ಸರ್.
ಅದು ಓಪನ್ ಮಾಡಿ.
ಓಪನ್ ಮಾಡಿರೋದು ಇವತ್ತು ಬೆಳಗ್ಗೆ ಓಪನ್ ಮಾಡಿದಾರೆ ಸರ್. ಇವತ್ತವರೆಗೆ ಆದ್ರೂ ಅದ್ರದ್ದು ಏನಂತ ಅದ್ರಾಗ ನೀರ್ ಸಮೇತ ಅವೈಲೇಬಲ್ ಇಲ್ಲ ಸರ್.
ಅಲ್ಲ, ಲೈಟೇ ಇಲ್ಲ ಇವ್ರ ಅಲ್ಲ, ಮಣ್ಣು ಹಾಕಿದಾರೆ ಅಲ್ಲಿ ನೋಡಿ, ಹೊಸದಾಗ ಹಾಕಿ.
ಜನಗಳು ಓಡಾಡಿದ್ದಾದ್ರೂ ಬೇಕಲ್ಲ ಸರ್. ಹೋಗ್ತಾ ಇರೋದು ಅನ್ನೋ ಒಂದು ಕಾರಣಕ್ಕೆ ಓಪನ್ ಮಾಡಿದಾರೆ ಸರ್. ಇಲ್ದಿದ್ರೆ ನಮ್ಗೆ ಇಲ್ಲಿ ಯಾವುದೇ ಸೌಲಭ್ಯ ಇಲ್ಲ ಸರ್. ಮೊದಲ್ ರಸ್ತೆ ಇಲ್ಲ ಸರ್, ನೀರ್ ಇಲ್ರಿ ಸರ. ಇಲ್ಲಿ ನಾವ್ ಇಲ್ಲಿ ಅಕಸ್ಮಾತ್ ಆಗಿ ಯಾರಿಗಾದ್ರೂ ಒಂದು ವ್ಯವಸ್ಥೆ ಆತಪ್ಪ ಅಂದ್ರ ಆಂಬುಲೆನ್ಸ್ ವ್ಯವಸ್ಥೆ ಮಾಡ್ಕೊಂಡ್ ನಾವ್ ಹೋಗ್ಬೇಕಪ್ಪ ಅಂದ್ರ ದಾರಿ ಇಲ್ಲ ಸರ್ ಇಲ್ಲಿ ಸರಿಯಾದ ರೀತಿಲಿ.
ನೀವು ಅಲ್ಲ ರೀ, ಈಗ ಎರಡು ತಿಂಗಳಾಯ್ತು ಅಂತೀರಲ್ಲ, ಒಂದ್ ದಿನ ವಿಸಿಟ್ ಕೊಟ್ಟಿದ್ದೀರಾ ಇಲ್ಲಿ?
ನಾವ್ ತರಕಾರಿ ತಗೊಂಡ್ ಬಂದ್ ಟೈಮ್ ನಲ್ಲಿ ಮಳೆ ಎಲ್ಲ ನೀರಲ್ಲೇ ಹೋಗಿರುತ್ತೆ ಸರ್.
ಯಾರು ಯೂಸೇ ಮಾಡಿಲ್ಲ.
ಹೊಸದು ಹೊಸದಾಗಿದೆ ಸರ್.
ಇವತ್ತು ಮಾಡಿದಿರಾ?
ನಿನ್ನೆ.
ಕರೆಕ್ಟ್, ಇವತ್ತು ಪಾಪ ಒಪ್ಕೋತಾರೆ. ಎಷ್ಟು ದಿವಸ ಟಾಯ್ಲೆಟ್ ಇಲ್ಲ, ಎಷ್ಟು ದಿವಸ ಆಯ್ತು ಬಂದು ಓಪನ್ ಆಗಿದ್ದು?
ಸರ್, ವರ್ಷ ಆಗಿ ಎರಡು ತಿಂಗಳ ಸರ್ ಇದು ಕಂಪ್ಲೀಟ್ ಆಗಿ.
ಇದು ಮಾರ್ಕೆಟ್ ಓಪನ್ ಆಗಿ ಎಷ್ಟು ದಿವಸ ಆಯ್ತು?
ಇಲ್ಲ ಸರ್, ಅಲ್ಲ ಸರ್, ಅಲ್ಲ ಸರ್, ಮಾರ್ಕೆಟ್ ಓಪನ್ ಆಗಿ ಐದು ವರ್ಷ ಆಯ್ತು.
ಅದೇ ಐದಾರು ವರ್ಷ ಆಯ್ತು ಸರ್, ಟ್ವೆಂಟಿ ಒನ್ ಅಲ್ಲಿ ಆಗಿರೋದು ಸರ್.
ಟಾಯ್ಲೆಟ್ ಆಗಿ ಎರಡು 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 ತಿಂಗಳು ಸರ್.
ಟಾಯ್ಲೆಟ್ ರೆಡಿ ಆಗಿ ಎರಡು ತಿಂಗಳಾಗಿದೆ, ಇವತ್ತು ಓಪನ್ ಆಗಿದೆ.
ಮೊನ್ನೆಯಿಂದ ಮಾಡಿದ್ವಿ ಸರ್.
ಅದೇ ಇವತ್ತು ನೆನ್ನೆ ಓಪನ್ ಆಗಿದೆ. ಐದು ಐದು ವರ್ಷದಿಂದ ಹೆಂಗ್ ಹೋಗ್ಬೇಕು ಜನ? ಎಲ್ಲೋ ಕೂತ್ಕೋಬೇಕು, ಎಮರ್ಜೆನ್ಸಿಗೆ ಎಲ್ಲೋಗ್ಬೇಕು?
ಫೇಸ್ ವೈಸ್ ಮಾಡ್ತೀವಿ ಸರ್. ನಮ್ಮ ಬಜೆಟ್ ಬಜೆಟ್ ನೋಡ್ಕೊಂಡು ಫೇಸ್ ವೈಸ್ ಮಾಡ್ತಾ ಇದ್ದೀವಿ ಸರ್.
ಏ, ಟಾಯ್ಲೆಟ್ ಬೇಸಿಕ್ ಅಲ್ವೇನ್ರಿ?
ಅಲ್ಲ ರೀ,
ಮೂಲಭೂತ ಸೌಕರ್ಯ ಅದು.
ಈ ಲೈಟ್ ಎಲ್ಲ ಹಾಕಿದೆ ಯಾಕ? ಸುಮ್ಮನೆ ಬಲ್ಪ್ ಇಟ್ಟಿದ್ಯಾ ಏನಕ್ಕೆ? ಕರೆಂಟ್ ಇದೆಯಾ ಇಲ್ವಾ?
ಇದೆ ಸರ್,
ಲೈಟ್ ಹಾಕಲ್ಲ, ಹತ್ತು ಹತ್ತು ರೂಪಾಯಿ ನೂರು ರೂಪಾಯಿ ನಾವು ಕೊಡ್ಲ ಒಂದೊಂದು.
ಬಿಚ್ಕೊಂಡು ಹೋಗ್ತಾರೆ ಸರ್.
ಅದಕ್ಕೊಂದು ಜಾಲದಾಗ ಹಾಕಲ್ಲ, ಬಿಚ್ಕೊಂಡು ಹೋಗ್ತಾರೆ. ಯಾರು ಬಿಚ್ಕೊಂಡು ಹೋಗ್ತಾರೆ? ಐದು ಹತ್ತು ಅದು ಹತ್ತು ರೂಪಾಯಿ ನೂರು ರೂಪಾಯಿ.
ಸಿ ಸಿ ಕ್ಯಾಮ್ರಾ ಅದಾವ್ರಿ ಸರ್, ಅದನ್ನ ಯಾಕೆ ಬಿಚ್ಕೊಂಡ್ ಹೋಗ್ರಿ?
ಸಿ ಸಿ ಕ್ಯಾಮ್ರಾಕ್ಕೆಲ್ಲ ಹಾಕಿದ್ಯಾ, ಬಿಚ್ಕೊಂಡು ಹೋಗಲ್ಲ ಅಂದ್ರೆ
ಮಾಡ್ತೀವಿ ಸರ್.
ಕೆತ್ತ ಕೆತ್ತ ಇರ್ತೇವೆ ಸುಮ್ಮನೆ. ಅಲ್ಲಿ ಯಾವ ನೀವು ಲೈಟ್ಗೆ ಹೋಗ್ತಾನ್ರಿ ಬಿಚ್ಕೊಂಡು ಹೋಗೋಕೆ?
ಹಿಂಸರಿ ಅಣ್ಣ, ಹಿಂಸರಿ ಅಣ್ಣ.
ಅದು ಮೋಲ್ಡ್ ರೇಟ್ ಮಾಡಿದ್ರೆ ಆಯ್ತು. ಸುಮ್ಮನೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ಯಾ, ನೋಡಕ್ಕುಂಟು ಏನಿಲ್ಲ ಅಷ್ಟೇ. ಆ ಥರ ಕುಡಿಯೋ ನೀರು ಎಲ್ಲೂ ಕಾಣಲಿಲ್ಲ ನನಗೆ.
ಅಲ್ಲಿ ಇಲ್ಲಿ ದಂಡೆ ಇದೆ ಸರ್.
ಮಕ್ಕ ತೊಳ್ಕೊಳ್ಳೋದು ಎಲ್ಲಿ ಅವರು?
ರಾವಟ್ರು ಎರಡು ಇಲ್ಲ, ಬರ್ತಾರೆ ಈಗ ಬಾ.
ಎಲ್ಲಿ?
ಓಪನ್ ನೀನ್ ಮಾಡೋದ ನೀನ್ ಓಪನ್ ಮಾಡ್ರ ಅವ್ರು.
ಹೆಂಗ್ ಹೋಗೋದು ಹಿಂಗೆ?
ಸರ್ ಬರ್ರಿ ಸರ್.
ಅದು ಓಪನ್ ಮಾಡಿ.
ಓಪನ್ ಮಾಡಿರೋದು ಇವತ್ತು ಬೆಳಗ್ಗೆ ಓಪನ್ ಮಾಡಿದಾರೆ ಸರ್. ಇವತ್ತುವರೆಗೆ ಆದ್ರೂ ಅದ್ರದ್ದು ಏನಂತ ಅದ್ರಾಗ ನೀರ್ ಸಮಸ್ಯೆ ಅವೈಲೇಬಲ್ ಇಲ್ಲ ಸರ್.
ಅಲ್ಲ, ಲೈಟೇ ಇಲ್ಲ.
ಕೊಪ್ಪಳದಲ್ಲಿ ಸ್ಟೋನ್ ಕ್ವಾರಿಗೂ ಉಪಲೋಕಾಯುಕ್ತ ವೀರಪ್ಪ ಭೇಟಿಯನ್ನ ಕೊಟ್ಟಿದ್ದಾರೆ. ಹಾಲಭರ್ತಿ ಗ್ರಾಮದ ಬಳಿ ಸ್ಟೋನ್ ಕ್ವಾರಿಗೆ ಭೇಟಿ ನೀಡಿದ ವೀರಪ್ಪ ಭೇಟಿ ವೇಳೆ ಗೈರಾದ ಅಧಿಕಾರಿ ವಿರುದ್ಧ ಉಪಲೋಕಾಯುಕ್ತ ಗರಂ ಆಗಿರೋದು. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿ ಪುಷ್ಪಲತಾ ವಿರುದ್ಧ ಕಿಡಿಕಾರಿದ್ದಾರೆ. ಪುಷ್ಪಲತಾ ಅವರಿಗೆ ದಿಮಾಕ್ ಎಷ್ಟಿರ್ಬೇಕು, ಅವ್ರಿಗೆ ಜ್ಞಾನ ಇದೆಯಾ? ಡಿಸಿ ಎಸ್ಪಿ ಎಲ್ರು ಬಂದಿದ್ದಾರೆ, ಅವ್ರಿಗೆ ಬರಕ್ಕೆ ಏನ್